ಶಾಂತಕುಮಾರ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ಹಲೋ,
ನಮಸ್ಕಾರ ಸರ್.
ಸರ್ ಏನ್ ಹೇಳ್ತೀರಿ ಸರ್? ಸಿಎಂ ಈ ಒಂದು ಘೋಷಣೆ ಮಾಡಿದ್ದಾರೆ, ಬಡ್ಡಿಯನ್ನ ಮನ್ನಾ ಮಾಡಿರ್ತಕ್ಕಂಥದ್ದು.
ಸರ್, ಈಗ ರೈತರ ಮೂಗ್ಗೆ ತುಪ್ಪ ಸೋರೋ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಇದು ಯಾವ ಕಾರಣಕ್ಕೂ ಒಪ್ಪುವಂತದ್ದಲ್ಲ.
ಹ್ಮ್
ಯಾಕೆ ಬಡ್ಡಿ ಮನ್ನಾ ಮಾಡ್ತಾರೆ, ಸಾಲ ಯಾಕೆ ಮನ್ನಾ ಮಾಡಲ್ಲ?
ಹ್ಮ್
ಸಾಲನೇ ಮನ್ನಾ ಮಾಡ್ಬೇಕು ಸಂಪೂರ್ಣವಾಗಿ. ರೈತರು 4 ವರ್ಷದಿಂದ ತುಂಬಾ ಸಂಕಷ್ಟ ಪಡ್ತಾ ಇದ್ದಾರೆ.
ಹ್ಮ್
ಕರೋನಾ ಬಂತು, ಬರಗಾಲ ಬಂತು, ಅತಿವೃಷ್ಟಿ ಆಯ್ತು, ಮಳೆ ಹಾನಿ ಆಯ್ತು, ಎಲ್ಲಾ ತರದ ಸಮಸ್ಯೆನೂ ಆಗಿ 225 ತಾಲೂಕು ಬರಗಾಲ ಅಂತ ಸರ್ಕಾರನೇ ಘೋಷಣೆ ಮಾಡದೆ ಸಂಪೂರ್ಣವಾಗಿ ರೈತರು ಏನ್ ತಕೊಂಡು ಹಣನ ಮೋಜು ಮಾಡಿಲ್ಲ, ಆ ಹಣ ತಕೊಂಡು ಏನ್ ಬೇರೆ ಕೆಲಸ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ರೈತರು ಭೂಮಿಗೆ ಹಾಕಿದ್ದಾರೆ, ಫಸಲು ಬೆಳೆಗೆ ಹಾಕಿದ್ದಾರೆ, ದೇಶದ ಆಹಾರ ಉತ್ಪಾದನೆ ಮಾಡ್ಲಿಕ್ಕೆ ಹಾಕಿದ್ದಾರೆ, ವಾಪಸ್ ಬಂದಿಲ್ಲ.
ಹ್ಮ್ ಹ್ಮ್
ಅದರಿಂದ ಸಾಲ ಕಟ್ಲಿಕ್ಕೆ ಆಗೋದಿಲ್ಲ, ಸಾಲ ಮನ್ನಾ ಮಾಡ್ಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ.
ಓಕೆ
ಸರ್ಕಾರ ಯಾವುದೇ ಕಾರಣಕ್ಕೂ ಈ ತರ ನಿರ್ಧಾರಗಳನ್ನ ಒಪ್ಪೋದಿಲ್ಲ.
ಓಕೆ, ಅಂದ್ರೆ ತಮಗಿದು ತೃಪ್ತಿ ಆಗಿಲ್ಲ ಅನ್ನುವಂಥದ್ದು ಸರ್? ತೃಪ್ತಿ ಆಗಿಲ್ಲ ಇದು, ಒಪ್ಪೋದೇ ಇಲ್ಲ.
ಒಪ್ಪಿಲ್ಲ, ಒಪ್ಪೋದೇ ಇಲ್ಲ, ನಾವು ಒಪ್ಪೋದೇ ಇಲ್ಲ.
ಓಕೆ.
ಯಾವ ಕಾರಣಕ್ಕೂ ಇವರು ತುಪ್ಪ ಸೋರೋ ಕೆಲಸ ಮಾಡಿದ್ರೆ ನಾವು ಒಪ್ಪೋದೇ ಇಲ್ಲ. ಸಾಲ ಸಂಪೂರ್ಣ ಮನ್ನಾ ಆಗ್ಲೇಬೇಕು.
ಹ್ಮ್
ಮಾಡಿದ ತನಕ ನಮ್ಮ ಹೋರಾಟ ಇಲ್ಲದೇ ಇಲ್ಲ.
ಹ್ಮ್ ಆಮೇಲೆ ಸರ್, ಈಗ ರೈತರ ಕಂಪ್ಲೀಟ್ ಆದಂತ ಸಾಲ ಮನ್ನಾ ಮಾಡಿದ್ರೆ ನಮ್ದು ಬೇರೆ ಬೇರೆ ಗ್ಯಾರಂಟಿಗಳೆಲ್ಲ ಇದಾವೆ, ಅದಕ್ಕೆ ತೊಂದರೆ ಆಗುತ್ತೆ ಅಂತಾರೆ ಸಿಎಂ.
ಸರ್, ಈ ಗ್ಯಾರಂಟಿ ಇದೆಯಾ ಬಿಡದೆಯಾ ಇದೆಯಾ ನಮಗ್ ಗೊತ್ತಿಲ್ಲ.
ಹ್ಮ್
ನಮಗೆ ನಾವು ಸಾಲ ತಗೊಂಡು ಏನ್ ಸೋಕಿ ಮಾಡಿಲ್ಲ ರೈತರು, ಯಾರುವೆ ಮೋಜು ಮಾಡಿಲ್ಲ.
ಹ್ಮ್
ರೈತರು ದೇಶದ ಜನರಿಗೆ ಅನ್ನ ಬೆಳ್ಕೊಳ್ಳಿಕ್ಕೆ ಸಾಲ ತಗೊಂಡು ಭೂಮಿಗೆ ಹಾಕಿದ್ದಾರೆ, ಮತ್ತೆ ವಾಪಸ್ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸಾಲ ಹೆಂಗ್ ಕಟ್ಲಿಕ್ಕೆ ಸಾಧ್ಯ? ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಿಗಳಿಗೆ ಉದ್ಯಮಿಗಳಿಗೆ ಮನ್ನಾ ಮಾಡ್ತೀರಿ, ನಮಗ್ ಮಾತ್ರ ಬಡ್ಡಿ ಮನ್ನಾ ಮಾಡ್ತೀರಿ. ಯಾವ ನ್ಯಾಯ ಇದು? ಇದೆಲ್ಲ ನಾವು ಒಪ್ಪುವಂಥದ್ದಲ್ಲ.
ಹ್ಮ್ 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 ಹ್ಮ್
ಸಂಪೂರ್ಣವಾಗಿ ಸಾಲ ಮನ್ನಾ ಆಗ್ಲೇಬೇಕು. ಆಗ ತನಕ ನಮ್ಮ ಹೋರಾಟ ನಿಲ್ಲೋದಿಲ್ಲ.
ಓಕೆ, ಅಂದ್ರೆ ಹೋರಾಟ ಮುಂದುವರಿಯುತ್ತೆ ಅಂತ.
ಖಂಡಿತ ರಾಜ್ಯದ ರೈತರು ಹೋರಾಟ ಹಿಂದೆ ಸರಿಯ ಪ್ರಶ್ನೆನೇ ಇಲ್ಲ.
Okay. Hmm hmm
ಸಾಲ ಮನ್ನಾ ಆಗೋ ತನಕ ನಿರಂತರ ಹೋರಾಟ ಇರ್ತದೆ ಅಂತಕ್ಕಂಥ ಎಚ್ಚರಿಕೆ ಕೊಡ್ತಾ ಇದೀವಿ.
okay okay sir, thank you BTV ಜೊತೆ ಮಾತನಾಡಿದ್ದಕ್ಕೆ.